ಓಂಶಾಂತಿ. ಕರ್ಮದ ಗಹನಗತಿಯ ರಹಸ್ಯ ಅದು ತುಂಬ ಆಳವಾಗಿದೆ. ಮನುಷ್ಯಾತ್ಮರು ಯಾವಾಗ ಕೀಳುರಿಮೆ, ಕ್ರೋಧ, ಸುಳ್ಳು, ಲೋಭ, ಅಹಂಕಾರ, ನಕಾರಾತ್ಮಕತೆಯಿಂದ ಶರೀರದ ಪ್ರಭಾವದಲ್ಲಿ ಮಾಡಿದ ಕಾರ್ಯ ಕೆಟ್ಟದ್ದಾಗಿರುತ್ತದೆ. ಸಮಾಜವು ನೈತಿಕತೆಯಿಂದ ಕುಂಠಿತಗೊಂಡು ಸಂಘರ್ಷ, ಈರ್ಷೆ, ಪೀಡನೆ ಹುಟ್ಟಲು ಕಾರಣೀಭೂತ ಆಗುವುದು. ಮನುಷ್ಯಾತ್ಮರು ಒಳ್ಳೆತನ, ಸಕಾರಾತ್ಮಕತೆ ರೂಢಿಸಿಕೊಂಡು ಆತ್ಮೀಕತೆಯ ಭಾವನೆಯಿಂದ ನಿರ್ಣಯ ಮಾಡಿ ಮನಸ್ಸಿನ ಸ್ಥಿರತೆ, ಶಾಂತಿ, ಪ್ರೇಮ, ನ್ಯಾಯ, ಸಹಾನುಭೂತಿ, ವಿನಮ್ರತೆ ಕರ್ಮ ಮಾಡಿದರೆ ಅವರ ಕಡೆಯಿಂದ ಸುಕರ್ಮವೇ ಆಗುವುದು. ಕರ್ಮಗಳ ಮೇಲೆ ವಿಚಾರಗಳ ಪ್ರಭಾವ ಬೀರುವುದು. ಪ್ರತಿ ಕಾರ್ಯ ಮಾಡುವಾಗ ವಿಚಾರ ಮಾಡುತ್ತೇವೆ. ಮಾನವರಿಗೆ ಒಂದು ಕೊಡುಗೆ ಸಿಕ್ಕಿದೆ, ಅದಾಗಿದೆ ವಿಚಾರ ಶಕ್ತಿ. ವಿಚಾರಗಳ ವ್ಯಕ್ತಿತ್ವ ನಿರ್ಮಾಣ ಅಥವಾ ರೂಪಿತಗೊಳ್ಳುವುದು, ದೃಷ್ಟಿಕೋನ ಬದಲಿಸುವುದು, ಜೀವನ ರೂಪ ಬಿಂಬಿಸುವುದು. ಅದಕ್ಕೆ ನಾವು ಮಾಡುವ ವಿಚಾರಗಳು ಎಷ್ಟು ಮಹತ್ವದ್ದಾಗಿದೆ. ಮಾನವ ರಚನೆ ಮಾನವನ ಮನಸ್ಸಿನ ಶಕ್ತಿಶಾಲಿ ವಿಚಾರಗಳ ಕಾರಣದಿಂದ ಜೀವಂತ ಆಗಿರುತ್ತಾನೆ. ವಿಚಾರಗಳ ಜ್ಞಾನದಿಂದ ಮೂಲತಃ ವಿಶ್ವಾಸದಿಂದ ನಿಶ್ಚಿತಗೊಳ್ಳುತ್ತದೆ. ಒಬ್ಬ ನಿಶ್ಚಯ ಪ್ರಕಾರದಿಂದ ಜ್ಞಾನವಂತನಾದ ವ್ಯಕ್ತಿ ಸ್ವಯಂ ಜ್ಞಾನದ ರೂಪದಿಂದ ವಿಚಾರ ಮಾಡುತ್ತಾನೆ. ವಿಚಾರಗಳೇ ನಮ್ಮ ಕರ್ಮದಲ್ಲಿ ಗುಣ ಬಿಂಬಿಸುವುದು. ಸರಿಯಾದ ಜ್ಞಾನದ ಆಧಾರದ ಮೇಲೆ ಸರಿಯಾದ ಸುಂದರ ವಿಚಾರ, ಸ್ಥಿರ ಸಂಬಂಧ, ಶಾಂತಿಪೂರ್ಣ ಸಂತುಷ್ಟ ಜೀವನ ಜೀವಿಸಲು ದಿವ್ಯ ಔಷಧಿ ಆಗಿದೆ. ಕರ್ಮದ ರಹಸ್ಯ ಹಾಗೂ ಕರ್ಮದ ನಿಯಮಗಳು ಹೀಗಿವೆ. ಕರ್ಮ ಶಬ್ದದ ಅರ್ಥ ಹೀಗಿದೆ.
ಭೌತಿಕ ಮಾನಸಿಕ ಚಟುವಟಿಕೆ ಮೊತ್ತವೇ ಕರ್ಮ ಆಗಿದೆ. ಮನಸ್ಸಿನ ವಿಚಾರವನ್ನು ಪ್ರಾಕ್ಟಿಕಲ್ ಆಗಿ ಭೌತಿಕವಾಗಿ ನಡೆಯುವುದರ ಅರ್ಥವೇ ಕರ್ಮ ಆಗಿದೆ. ಕರ್ಮಗಳಲ್ಲಿ ಅನೇಕ ವಿಧವಾದುದಾಗಿದೆ. ಮನುಷ್ಯರು ಅನೇಕ ಕ್ರಿಯೆಗಳ ಪ್ರಯೋಗ ಮಾಡುವರು. ನೋಡುವುದು, ಮಾತನಾಡುವುದು, ಉಸಿರಾಡುವುದು, ಮಲಗುವುದು, ಏಳುವುದು, ಕೆಲಸ ಕಾರ್ಯ ಮಾಡುವುದು, ಓದುವುದು, ಬರೆಯುವುದು, ತಿನ್ನುವುದು ಇತ್ಯಾದಿಗಳು ಕರ್ಮಗಳೇ ಆಗಿವೆ. ಅದಕ್ಕೋಸ್ಕರ ಈ ಎಲ್ಲ ಕಾರ್ಯಗಳನ್ನು ಆತ್ಮವು ಶರೀರದ ಮೂಲಕ ಮಾಡುತ್ತಾನೆ. ಶರೀರ ಮಾಡುವುದಿಲ್ಲ, ಆತ್ಮನೇ ಮಾಡುವುದು. ಮೃತ ಶರೀರ ಯಾವ ಕೆಲಸ ಕಾರ್ಯ ಮಾಡುವುದಿಲ್ಲ. ಮಾಡುವ ಚೈತನ್ಯ ಶಕ್ತಿ ಆತ್ಮನಾಗಿದ್ದಾನೆ. ಅದಕ್ಕೋಸ್ಕರ ಮಾನವ ತನ್ನ ದೇಹದ ಮೂಲಕ ಮಾಡುವ ಪ್ರತಿಯೊಂದು ಭೌತಿಕವಾದುದು ಅಥವಾ ಮಾನಸಿಕವಾದುದು ಮಾಡಿ ಬಿಡುವುದೇ ಕರ್ಮ ಆಗಿರುವುದು. ವ್ಯಕ್ತಿಯ ಭವಿಷ್ಯ ಅವನು ಮಾಡಿದ ಕರ್ಮದ ಆಧಾರದಿಂದ ಎನ್ನಬಹುದು. ಕೆಟ್ಟ ಕರ್ಮ ಮಾಡಿ ಪಾಪಾತ್ಮ ಎನಿಸಿಕೊಳ್ಳುವನು, ಪುಣ್ಯ ಕರ್ಮ ಮಾಡಿ ಪುಣ್ಯಾತ್ಮ ಎನಿಸಿಕೊಳ್ಳುವರು. ಅದಕ್ಕೋಸ್ಕರ ಕರ್ಮದ ಮಹತ್ವಿಕೆಯನ್ನು ತಿಳಿದುಕೊಳ್ಳುವುದು ಅತ್ಯವಶ್ಯಕವಾಗಿದೆ. ಕರ್ಮದಂತೆ ಫಲ ಎನ್ನುವರು. ಕರ್ಮವೇ ಅದೃಷ್ಟಕ್ಕೆ ಆಧಾರ ಎಂದು ಧರ್ಮಗಳು ಉಲ್ಲೇಖಿಸಿದ್ದಾರೆ. ಬೀಜದಂತೆ ವೃಕ್ಷ ಎಂಬ ನಾಣ್ಣುಡಿಯು ಸತ್ಯವಾದದ್ದು.
ಓಂಶಾಂತಿ.